ನಗುತ್ತಾ ಬಾಳಿ ನೀವು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನನ್ನ ಪ್ರೀತಿಯ ಚಿನ್ನಿ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ಹುಟ್ಟುಹಬ್ಬ ಆಚರಣೆ ಬೇಡ, ಹಣ ವ್ಯರ್ಥ ಮಾಡದೆ ಬಡವರ ದಾರಿಗೆ ಆಸರೆಯಾಗೋಣ, ಜನ್ಮ ಸಾರ್ಥಕ ಮಾಡಿಕೊಳ್ಳೋಣ ಎಂದು ಭಾರತೀಯ ಸೇವಾ ಸಮಿತಿಯ ಅಧ್ಯಕ್ಷರಾದ ಹೂಡಿ ಚಿನ್ನಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕ್ಷೇತ್ರದ ವಿವಿಧ ಆಶ್ರಮ, ಶಾಲಾ, ಆಸ್ಪತ್ರೆ ಸೇರಿದಂತೆ ವಿವಿಧ ಜನವಸತಿ ಕೇಂದ್ರಗಳಿಗೆ ಅಗತ್ಯವಿರುವ ದಿನಸಿ ಹಾಗೂ ಬಡ ಮಕ್ಕಳು, ಬಡ ರೋಗಿಗಳಿಗೆ ತಮ್ಮ ಕೈಲಾದ ಸಹಾಯ ಮಾಡುವ ಮೂಲಕ ದೇವರನ್ನು ಕಾಣಬಹುದೆಂದು ಹೂಡಿ ಚಿನ್ನಿ ಅವರು ಮಾತನಾಡುವ ಮೂಲಕ ತಮ್ಮ ಜನ್ಮದಿನದ ಪ್ರಯುಕ್ತ ಸಂಘದ ಪದಾಧಿಕಾರಿಗಳು, ಅಭಿಮಾನಿಗಳು ನೂರಾರು ಸೇವಾ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ರಾಜ್ಯದ ವಿವಿಧ ಜಿಲ್ಲೆ, ತಾಲೂಕುಗಳಲ್ಲಿ ಹಮ್ಮಿಕೊಂಡಿದ್ದರು. ಬಡ ಮಕ್ಕಳ ಆಶ್ರಮಕ್ಕೆ ಕಲಿಕಾ ಸಾಮಗ್ರಿಗಳು, ವೃದ್ಧಾಶ್ರಮಕ್ಕೆ ಕಂಬಳಿ, ಮಹಿಳೆಯರಿಗೆ ಬಾಗಿನ, ಅನ್ನದಾಸೋಹ, ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು, ಬ್ರೆಡ್ ವಿತರಣೆ, ಬಡ ಸಂಗೀತ ಶಾಲೆಗೆ ವಾದ್ಯ ವಸ್ತುಗಳ ವಿತರಣೆ, ದೇವಸ್ಥಾನ ಅಭಿವೃದ್ಧಿ ಕಾರ್ಯಕ್ಕೆ ನೆರವು, ಪೂಜಾ ಕಾರ್ಯಕ್ರಮ ಹಾಗೂ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಭಾರತೀಯ ಸೇವಾ ಸಮಿತಿಯ ಅಧ್ಯಕ್ಷರಾದ ರಾಮಚಂದ್ರ ಹೂಡಿ ಚಿನ್ನಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿತ್ತು.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರೂಪೇಶ್ ರಾಜಣ್ಣ ಮಾತಾಡ್ತಾ ಇದ್ದೀನಿ. ಭಾರತೀಯ ಸೇವಾ ಸಮಿತಿ ಅಧ್ಯಕ್ಷರು, ಸ್ನೇಹಿತರು ಆದಂಥ ಹುಡಿ ಚಿನ್ನಿ ಇವರು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ನಾನು ಸಮಸ್ತ ಕನ್ನಡಿಗರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಚಿನ್ನಿಯವರೇ, ತಮ್ಗೆ ಒಳ್ಳೇದಾಗಲಿ, ತಮ್ಮ ಸಂಘಟನೆಯವ್ರಿಗೆ ಒಳ್ಳೇದಾಗಲಿ, ತಮ್ಮ ಗೆಳೆಯರಿಗೆ ಒಳ್ಳೇದಾಗಲಿ, ತಮ್ಮ ಕುಟುಂಬದವ್ರಿಗೆ ಒಳ್ಳೇದಾಗಲಿ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ನಮಸ್ಕಾರಗಳು. ನಾನು ಮಳವಳ್ಳಿ ಮಹಾದೇವ ಸ್ವಾಮಿ ಜಾನಪದ ಕಲಾವಿದರು. ನಾನು ಈ ದಿನ ಮಾತನಾಡ್ತಕ್ಕಂಥದ್ದು ಯಾರ ಬಗ್ಗೆ ಅಂದರೆ, ಬೆಂಗಳೂರಿನಲ್ಲಿರ್ತಕ್ಕಂಥ ಹೂಡಿ ಚಿನ್ನಣ್ಣವರು, ರಾಮಚಂದ್ರ ಮೂರ್ತಿ ಅವರು ರಾಜ್ಯಾಧ್ಯಕ್ಷರು. ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಹಾಗೂ ಅವ್ರ ದೊಡ್ಡ ಗುಣ ಏನಪ್ಪ ಅಂದರೆ, ಈ ಬಲಗೈಲಿ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದು ಅಂತಾರಲ್ಲ, ಆ ರೀತಿ ಮನುಷ್ಯ.
ಅವರು ಎಲ್ಲ ಸಂಘ ಸಂಸ್ಥೆಗಳಿಗೆ ಮತ್ತು ಬಡವರು ಇಂಥವರಿಗೆ ಅವ್ರ ಕೈಲಾದಂಥ ಧನ ಸಹಾಯವನ್ನು ಮಾಡ್ಕೊಂಡು ಬರ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿಗಳು.
ನಮಸ್ತೆ, ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ. ನನ್ನ ಆತ್ಮೀಯ ಸ್ನೇಹಿತರು, ಸಹೋದರಾದಂತಹ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಹೂಡಿ ಚಿನ್ನಿ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮ್ಮಗಳ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ನನಗೊಂದು ಭಾಳ ಖುಷಿ ಅಂದರೆ ನೀವು ನನ್ನ ಒಂದು ಸ್ನೇಹಿತರಾಗಿ ಸಿಕ್ಕಿದ್ದು, ನನ್ನ ಒಂದು ಅಣ್ಣನಾಗಿ ಸಿಕ್ಕಿದ್ದು ನನ್ನ ಒಂದು ಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಇದುವರೆಗೂ ಸಾವಿರಾರು ಜನಕ್ಕೆ ನೀವು ಒಂದು ಸಹಾಯ ಮಾಡಿದ್ರ, ಇನ್ನೂ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡೋ ಶಕ್ತಿ ಆ ದೇವರು ನಿಮ್ಗೆ ಕೊಡಲಿ ಅಂತ ನಾನು ಒಂದು ಆ ದೇವರ ಪ್ರಾರ್ಥನೆ ಮಾಡ್ಕೊತೀನಿ.
ಪ್ರೀತಿಯ ಗಣೇಶ ಕೇಸರ್ಕರ್ ಮಾತಾಡ್ತಾ ಇದ್ದೀನಿ. ರಂಗಭೂಮಿ ಕಿರುತೆರೆ ಮತ್ತು ಚಲನಚಿತ್ರನಟ ಹಾಗೂ ನಿರ್ಮಾಪಕ ಮತ್ತು ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಗೌರವಾಧ್ಯಕ್ಷರು. ಆತ್ಮೀಯ ಬಂಧುಗಳೇ, ನನ್ನ ಆತ್ಮೀಯ ಯುವ ಮಿತ್ರರು, ಕನ್ನಡ ಪರ ಹೋರಾಟಗಾರರು ಆದ ಶ್ರೀ ಹೂಡಿ ಚಿನ್ನಿ ರಾಮಕೃಷ್ಣ ಅವರು ತಮ್ಮ ಜನ್ಮದಿನ ಆಚರಿಸ್ಕೊಳ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ಅಷ್ಟೈಶ್ವರ್ಯ ಕೊಡಲಿ ಅಂತ ಹಾರೈಸ್ತೀನಿ.
ನಮಸ್ಕಾರ, ನಿಮ್ಮ ಜನಧ್ವನಿ ಮಹೇಶ್. ಪ್ರೀತಿಯ ಉಡಿ ಚಿನ್ನಿ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರ ಆಯುಸ್ಸು ಆರೋಗ್ಯ ಕೊಟ್ಟು ಸದಾಕಾಲ ಖುಷಿಯಾಗಿಡಲಿ ಅಂತ ಆಶಿಸ್ತಾ, ಮತ್ತು ವಿಶೇಷವಾಗಿ ನಮ್ಮ ಒಂದು ಸೇವೆಗಳಿಗೆ ಸದಾ ಕೈ ಜೋಡಿಸ್ತಾ ಇರ್ತಾರೆ. ಇನ್ನೂ ಹೆಚ್ಚು ಸೇವೆ ಮಾಡೋ ಅಂಥ ಶಕ್ತಿ ಭಗವಂತ ನೀಡಲಿ. ಆ ದೇವ್ರು ನಿಮಗೂ, ನಿಮ್ಮ ಕುಟುಂಬಕ್ಕೂ, ನಿಮ್ಮ ಸ್ನೇಹ ಬಳಗಕ್ಕೂ ಸದಾ ಒಳ್ಳೇದು ಮಾಡಲಿ ಅಂತ ಆಶ್ರಮದ ಹಿರಿಯ ಜೀವಗಳ ಪರವಾಗಿ ಆಶಿಸ್ತೀವಿ ಅಣ್ಣ. ಒಳ್ಳೇದಾಗಲಿ.
ಮತ್ತೆ ಹೂಡಿ ಚಿನ್ನು ಸರ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಮಿಮಿಕ್ರಿ ಗೋಪಿ. ನನ್ನ ಆತ್ಮೀಯ ಮಿತ್ರರು ಹೂಡಿ ಚಿನ್ನು ಸರ್, ನಿಮಗೆ ಭಗವಂತ ಆರೋಗ್ಯ, ಐಶ್ವರ್ಯ, ಆಯಸ್ಸು ಎಲ್ಲವನ್ನೂ ಕೊಡಲಿ. ಯಾಕಂದರೆ ಸದಾ ಜನಾನುರಾಗಿಯಾಗಿ ಜನಸೇವೆಯನ್ನು ಮಾಡ್ತಾ ಬಡವರ ಬಂಧುವಾಗಿದ್ದೀರಿ. ಹೀಗೆ ನಿಮ್ಮ ಕಾರ್ಯ ಕೈಂಕರ್ಯ ಶುಭವಾಗಲಿ. 2025 ನಿಮಗೆ ಹೊಸ ವರ್ಷ ಹರ್ಷವನ್ನು ತರಲಿ. ನಿಮ್ಮ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತೊಮ್ಮೆ ವಿಶ್ ಹ್ಯಾಪಿ ಬರ್ಡೇ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೂಡಿ ಚಿನ್ನು ಸರ್, ಒಳ್ಳೆಯದಾಗಲಿ.
ಖುಷಿ ಆಗ್ತಿದೆ, ಊಡಿಯಿಂದ ಬಂದಿದ್ದಾರೆ. ನಮಗಂತೂ ನಿಜವಾಗ್ಲೂ ಜನಸ್ನೇಹಿ ಅಂದಾಗ ಯೋಗಿ ಬೆಂಬಲಿಗರಾಗಿ, ಅಣ್ಣನಾಗಿ ಒಂದು ಸೇವೆ ಸಲ್ಲಿಸ್ತಾ ಇರೋ ಓಡಿ ಚೆನ್ನ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಹಾಗೆ ದೇವ್ರ ಮಕ್ಕಳ ಪರವಾಗಿ ಅವರಿಗೆ 100 ವರ್ಷ ಖುಷಿಯಾಗಿ, ಸುಖ, ಶಾಂತಿ ಎಲ್ಲ ಕೊಡಲಿ. ಹಾಗೆ ನಿಮ್ಮ ಹುಟ್ಟಿದಹಬ್ಬದ ಪ್ರಯುಕ್ತ ಜನಸ್ನೇಹ ಆಶ್ರಮಕ್ಕೆ ಇಷ್ಟೆಲ್ಲ ತಂದ್ಕೊಟ್ಟಿದ್ದೀರಾ, ನಿಜವಾಗ್ಲೂ ಖುಷಿ ಆಗುತ್ತೆ ಅಣ್ಣ. ನಿಮ್ಮನ್ನು ಏನು ಹೇಳಬೇಕು ಅಂತ ಆಗಲ್ಲ. ಯೋಗಿಗೆ ಏನಾದರೂ ಪ್ರಾಬ್ಲಮ್ ಅಂತ ಅಂದಾಗ ನೀವು ಅವ್ರ ಸಪೋರ್ಟ್ ಆಗಿರ್ತೀರಾ. ಹಾಗೆ ನಿಮ್ಮ ಬರ್ತಡೇ ದಿವಸ ನಿಮ್ಮ ಕೈಲಾದಂಥ ಸಪೋರ್ಟ್ ಸಹ ಎಲ್ಲ ಆಶ್ರಮಗಳಿಗೆ ಮಾಡ್ತಿದ್ದೀರಲ್ಲ, ಅದು ನಿಜವಾಗ್ಲೂ ಖುಷಿಯ ವಿಚಾರ. ಭಗವಂತ ನಿಮಗೆ 100 ವರ್ಷ ಆಯುಷ್ ಆರೋಗ್ಯ ಕೊಡಲಿ.
ಭಾರತೀಯ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಊಡಿ ಚಿನ್ನಿ ಮಾಮ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. I wish you happy birthday ಮಾಮ.